So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಇದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ಎಪಿಸೋಡ್ ವಿಷಯಕ್ಕೆ ಬಂದರೆ, ನಿನ್ನೆ ಎಪಿಸೋಡ್ ಶುರು ಆದಾಗ ನಮ್ಮ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಇಲ್ಲಿ ನಮ್ಮ ಶೋಭಾ ಶೆಟ್ಟಿ ಮತ್ತು ನಮ್ಮ ಭವ್ಯಗೌಡ ಟೀಮ್ ಲೀಡರ್ ಆಗಿರೋದ್ರಿಂದ ಇವರಿಬ್ಬರೂ ಕೂಡ 11,000 11,000ನ BB point ಅಂತ ಕೊಡ್ತಾರೆ. ಈ 11,000 BB ಪಾಯಿಂಟಲ್ಲಿ 4 ಜನ ಮಿನಿಮಮ್ ಹುಡುಗರಿರೋ ಹಾಗೆ ಒಂದು ಟೀಮ್ನ ಫಾರ್ಮ್ ಮಾಡಬೇಕಾಗತ್ತೆ, ಒಂದು ಬ್ಯಾಲೆನ್ಸಿಂಗ್ಗೋಸ್ಕರ. ಇದು ತುಂಬ ಇಷ್ಟ ಆಯಿತು. ಜೊತೆಗೆ ಟಾಸ್ಕ್ ವಿನ್ ಆದರೆ ಒಂದಿಷ್ಟು ಪಾಯಿಂಟ್ ಅಂತ ಇರುತ್ತೆ, ಅದನ್ನು ನೀವು ಯಾವ ಥರ ಡಿಸ್ಟ್ರಿಬ್ಯೂಟ್ ಮಾಡ್ಕೋತೀರ ಅದು ಅದು ಮಾಡ್ಕೋಬೋದು, ಅದೆಲ್ಲ ಅವರಲ್ಲಿರುತ್ತೆ. ಇದ್ರ ಜೊತೆಗೆ BB point ಯಾರು ಜಾಸ್ತಿ ಇಟ್ಕೊಂಡಿರ್ತಾರೆ ಲೀಡರು, ಸೊ ಅವರು ಕ್ಯಾಪ್ಟನ್ ಆಗೋ ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ. ಜೊತೆಗೆ ಯಾರ ಹತ್ರ ಪ್ಲೇಯರ್ ಹತ್ರ ಜಾಸ್ತಿ ಪಾಯಿಂಟ್ಸ್ಗಳಿರುತ್ತೆ, ಸೊ ಅವರು ಇದಕ್ಕೆ ಕ್ಯಾಪ್ಟನ್ಶಿಪ್ ಟಾಸ್ಕ್ಗೆ ಎಲಿಜಿಬಲ್ ಆಗ್ತಾರೆ, ಓಕೆನಾ. ಬಟ್ ಇಲ್ಲಿ ಯಾರ್ಯಾರು ಒಂದು ಟಾಸ್ಕ್ಗೆ ಸೆಲೆಕ್ಟ್ ಆಗ್ತಾರೆ, ಅವ್ರ ಪೊಟೆನ್ಷಿಯಲ್ ಎಷ್ಟಿದೆ ಅದ್ರ ಮೇಲೆಲ್ಲ ಕೂಡ ತುಂಬ ವಿಷಯಗಳು ಡಿಪೆಂಡ್ ಆಗುತ್ತೆ. ಜೊತೆಗೆ ಇಲ್ಲಿ ಕದಿಯುವಂಥದ್ದು ಕೂಡ ಬರುತ್ತೆ. ಇಲ್ಲಿ ಒಂದಿಷ್ಟು ರೂಲ್ಸ್ ಇದೆ, ಓಕೆನಾ. ಆ ರೂಲ್ಸ್ಗಳು ತಕ್ಕಂತೆ ಇವರು ಕೂಡ ಒಂದಿಷ್ಟು ರೂಲ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಅದು ನಮಗೆಲ್ಲರಿಗೂ ಕೂಡ ಏನೇ ರೂಲ್ಸ್ ಅಂತ ಗೊತ್ತಾಗಲ್ಲ, ಬಟ್ ಅವ್ರು ಯಾವಾಗ ಮಾತಾಡಿದಾಗ ಓಕೆ ಈ ರೂಲ್ಸ್ಗಳನ್ನ ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಿರುವಂಥದ್ದು. ಕಾಟ್ಲೆ ಆಗಿತ್ತು. ಬಟ್ ಇಲ್ಲಿ ನನಗೆ ಪರ್ಸ್ನಲಿ ಈ ಗೇಮೆಲ್ಲ ತುಂಬ ಇಷ್ಟ ಆಯಿತು. ಬಟ್ ಬೇಜಾರಾಗಿದ್ದೇನಪ್ಪ ಅಂದರೆ, ಇಲ್ಲಿ 11,000 BB ಪಾಯಿಂಟ್ಗಳನ್ನ ಏನು ಅನೌನ್ಸ್ಮೆಂಟ್ ಮಾಡ್ತಾರೆ ಬಿಗ್ ಬಾಸ್ ಅವರು, ಅದನ್ನು ಅಷ್ಟು ಪಬ್ಲಿಕಲ್ಲಿ ಅನೌನ್ಸ್ಮೆಂಟ್ ಮಾಡೋ ಬದಲು ಟೀಮ್ ಲೀಡರ್ಗಳಿಗೆ ಮಾತ್ರ ಕರೆಸಿ ಮಾತಾಡಿದರೆ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು. ಅವಾಗ ಒಂದಿಷ್ಟು ಮೈಂಡ್ ಗೇಮ್ಗಳು ಇರುವಂಥದ್ದು, ಅಂದರೆ ಎಲ್ಲರೂ ಕೂಡ ಕ್ಯೂರಿಯಾಸಿಟಿ ಇರ್ತಿತ್ತು, ಯಾರಾದ್ರೂ ಎಷ್ಟಿದೆ ಏನು ಕತೆ ಗೊತ್ತಿರಲ್ಲ, ಎಲ್ಲರೂ ಕೂಡ ಸುಳ್ಳು ಹೇಳೋರು. ಇವಾಗ ಎಲ್ಲರೂ ಕೂಡ ಯಾರ ಹತ್ರ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಆ ಗೇಮಲ್ಲಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಬಟ್ ಕದಿಯೋದ್ರಿಂದ ಸ್ವಲ್ಪ ಲಾಭಗಳು ಕೂಡ ಆಗುತ್ತೆ. ಯಾವ ಥರ ಆಟ ಆಡ್ತಾರೆ ಏನು ಕತೆ ಅಂತ ಕಾದು ನೋಡೋಣ ಮುಂದೆ. ಆ್ಯಂಡ್ ಇದೆಲ್ಲ ಆದಮೇಲೆ ಈ ಟೀಮ್ ಲೀಡರ್ಗಳು ಒಂದು ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಪ್ಲೇಯರ್ಗಳ ಹತ್ರ ಹೋಗಿ, ಸ್ಪರ್ಧಿಗಳ ಹತ್ರ ಹೋಗಿ ಅವ್ರ ಹತ್ರ ಕೇಳಬೇಕಾಗತ್ತೆ, ನಮ್ಮ ಟೀಮಿಗೆ ಬನ್ನಿ, ನಾವು ಇಷ್ಟು ಪಾಯಿಂಟ್ ಕೊಡ್ತೀವಿ ಅಂತ. ಅವರು ಕೂಡ ಡಿಮ್ಯಾಂಡ್ ಮಾಡ್ಬೋದು, ಅದೇ ನಡೆಯುತ್ತೆ ನೆನ್ನೆ. ಆ್ಯಂಡ್ ಫಸ್ಟ್ ಭವ್ಯ ಅವರು ತ್ರಿವಿಕ್ರಮ್ ಹತ್ರ ಹೋಗ್ತಾರೆ, ಅದು ನಮ್ಗೆ ಗೊತ್ತಿತ್ತು, ಅವ್ರು ಅವ್ರ ಹತ್ರನೇ ಫಸ್ಟ್ ಹೋಗುವಂತ. ಜೊತೆಗೆ ತ್ರಿವಿಕ್ರಮ್ ತುಂಬ ಸ್ಟ್ರಾಂಗ್ ಇದ್ದಾರೆ, ಮೈಂಡ್ ಗೇಮ್ ಕೂಡ ಆಡ್ತಾರೆ ತುಂಬ ಚೆನ್ನಾಗಿ, ಎಲ್ಲಾದರೂ ಕೂಡ ಬೆಸ್ಟ್ ಅಂತ ಅಲ್ಲಿ ಹೋಗ್ತಾರೆ, ಮಾತಾಡ್ತಾರೆ. ಜೊತೆಗೆ ಶೋಭಾ ಶೆಟ್ಟಿ ಅವರು ಕೂಡ ಮಂಜಣ್ಣನ ಹತ್ರ ಹೋಗುವಂಥದ್ದು. ಸೊ ಇಲ್ಲಿ ಮಂಜಣ್ಣನ ಹತ್ರ ಶೋಭಾ ಶೆಟ್ಟಿ ಹೇಳುವಂಥದ್ದು, ಮಂಜಣ್ಣ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ಫಿಟ್ ಇದ್ದೀರಾ, ಮತ್ತು ಗೇಮ್ನ ಯಾವ ಥರ ಆಟ ಆಡಬೇಕು ಅಂತ ನಿಮ್ಗೆ ಗೊತ್ತಿದೆ, ಸೊ ಆಗ ನೀವು ನಮ್ಮ ಟೀಮಿಗೆ ಬೇಕು ಅಂತ ಹೇಳಿದಾಗ ಅವರು ಕೂಡ ತುಂಬ ಡಿಮ್ಯಾಂಡ್ ಮಾಡ್ತಾರೆ. I think Manjanna ಒಬ್ಬ ಗೇಮರ್ ಆಗಿ ತುಂಬ ಹೈಲೈಟ್ ಆಗಿ ಉಳ್ಕೋತಾರೆ. ಅಂದರೆ ಎಲ್ಲರೂ ಕೂಡ ಮಂಜಣ್ಣ ಬೇಕು ಅಂತಾರೆ. ಇಲ್ಲೇ ಅರ್ಥ ಆಗುತ್ತೆ, ನಿಮ್ಮ ಹತ್ರ ಎಷ್ಟೇ ಪ್ರಾಬ್ಲಮ್ ಇರ್ಬೋದು, ಬಟ್ ಮಂಜಣ್ಣ ಬೇಕು ಅಂತಿದ್ದೀರಾ ಅಂದರೆ ಮಂಜಣ್ಣ ಒಬ್ಬ ರಿಯಲ್ ಗೇಮರ್ ಅಂತ ಕ್ಲಿಯರಾಗಿ ಗೊತ್ತಾಗ್ತಿರುವಂಥದ್ದು. ಅಂದರೆ ಗೇಮ್ ಅಂತ ಬಂದರೆ ಅವ್ರು ಗೇಮ್ ಆಡ್ತಾರೆ, ಆ ಗೇಮಿಂದ ಅವರ ಟೀಮ್ಗೆ ಬೆನಿಫಿಟ್ ಅಂತೂ ಪಕ್ಕ ಆಗುತ್ತೆ. ಸೊ ಅದು ಗೊತ್ತಾಗ್ತಿದ್ದಂಥದ್ದು. ಇದ್ರ ಜೊತೆಗೆ ಭವ್ಯ ಕೂಡ ಸೇಮ್ ಪಾಯಿಂಟ್ ಅದೇ ರೀತಿ ಹೇಳ್ತಾರೆ. ಜೊತೆಗೆ ನಿಮ್ಮ ಎಲ್ಲದರಲ್ಲೂ ಕೂಡ ಒಂದು ಪಾಸಿಟಿವ್ ಇದೆ, ಸೊ ಆ ಪ್ಲೇಸ್ ನಮ್ಮ ಪ್ಲೇಸ್ ಆ್ಯಡ್ ಆಯಿತು ಅಂದರೆ ಇನ್ನೂ ಪ್ಲಸ್ ಆಗ್ತಾ ಹೋಗುತ್ತೆ, ನೀವಿದ್ದರೆ ನಂಗೆ ಬೆಸ್ಟ್ ಅನ್ನೋ ರೀತಿ ಹೇಳ್ತಾರೆ. ಅದು ಗೊತ್ತಿತ್ತು ಇದೇ ರೀತಿ ಮಾಡ್ತಾರೆ ಅಂತ. ಆ್ಯಂಡ್ ಅವಾಗ ತ್ರಿವಿಕ್ರಮ್ ಅವರು ಹೇಳುವಂಥದ್ದು ಒಂದು ಸಜೆಷನ್ ಕೂಡ ಕೊಡ್ತಾರೆ, ರಜತ್ನ ಕನ್ವಿನ್ಸ್ ಮಾಡಿ ಫಸ್ಟು ಅಂತ, because strong ಇರೋರಲ್ವಾ, ಸೊ ಹಾಗಾಗಿ. ಆ್ಯಂಡ್ ಇಲ್ಲಿ ಇದಿಷ್ಟು ಸಜೆಷನ್ ಕೊಡ್ತಿರ್ಬೇಕಾದ್ರೆ ನಾನು ಕಮೆಂಟ್ ಸೆಕ್ಷನ್ ಕೂಡ ಪೋಸ್ಟ್ ಹಾಕಿದಾಗ ನೋಡ್ತಾ ಇದ್ದೆ, ತುಂಬ ಜನ ಹೇಳುವಂಥದ್ದು ತ್ರಿವಿಕ್ರಮ್ ಮೇಲೆ ತುಂಬ ಡಿಪೆಂಡ್ ಆಗಿದ್ದಾರೆ, ಅವನಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಇವಳಿಗೆ, ಹಾಗೆ ಅಂತೆಲ್ಲ ಕಮೆಂಟ್ ಆಗ್ತಿದ್ದು ನೋಡಿದೆ.
ನಂಗೆ ಅರ್ಥ ಆಗದಿರೋದು ಏನಪ್ಪ ಅಂದರೆ, ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಜನ ತುಂಬ ಜನ ಸಪೋರ್ಟ್ ಮಾಡ್ತಿದ್ದಾರೆ. ಆ ಸಪೋರ್ಟ್ ಬೇಕೇ ಬೇಕು. ಈಗ ನಮ್ಮ ಲೈಫಲ್ಲೂ ನಾವೆಲ್ಲ ನಿರ್ಧಾರ ನಾವೇ ತಗೋತೀವಿ, ನಾವೇ ಫೇಸ್ ಮಾಡ್ತೀವಿ ಅಂತ ಫೇಸ್ ಮಾಡೋ ಬದಲು ನಮ್ಗೆ ಒಬ್ಬ ಫ್ರೆಂಡ್ ಇದ್ದು ನಮ್ಮ ಕೈಗೆ ಅವ್ರ ಕೈನೂ ಸೇರಿದ್ರೆ ಎಷ್ಟು ಈಸಿ ಅನ್ಸುತ್ತೆ. ಒಂದು ಭಾರ ಇರುತ್ತೆ, ಆ ಭಾರ ನಾವು ಒಂದು ಒಬ್ಬರೇ ಎತ್ತಬೇಕಾದ್ರೆ ಕಷ್ಟ ಆಗುತ್ತೆ. ಇಬ್ಬರು ಇನ್ನೊಬ್ರು ಸೇರಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಜೊತೆಗೆ ತ್ರಿವಿಕ್ರಮ್ ಅವರು ಒಬ್ಬ ಫ್ರೆಂಡಾಗಿ ಒಂದಿಷ್ಟು ಸಜೆಷನ್ ಕೊಡ್ತಿದ್ದಾರೆ, ಜೊತೆಗೆ ಅವರ ಟೀಮ್ ಆಗಿರೋದ್ರಿಂದ ಒಂದಿಷ್ಟು ಸಜೆಷನ್ ಕೊಡಲೇಬೇಕಾಗುತ್ತೆ, ಕೊಡ್ತಾ ಇದ್ದಾರೆ. ಅದು ತಪ್ಪೇನು ಕಾಣಿಸುತ್ತೆ ನಂಗೆ ನಿಜವೂ ಅರ್ಥ ಆಗಲಿಲ್ಲ. ಬಟ್ ಇವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನೀವೇನು ಮಾಡ್ತಿದ್ದೀರಾ ಅಂದರೆ ಫ್ರೀ ಪಬ್ಲಿಸಿಟಿ ಕೊಡ್ತಿದ್ದೀರಾ, ಪಾಸಿಟಿವ್ ನೆಗೆಟಿವ್ ಒಟ್ನಲ್ಲಿ ಪಬ್ಲಿಸಿಟಿ ಕೊಡ್ತಿದ್ದೀರಾ. Thank you. And ಜೊತೆಗೆ ನಾನು ಹೇಳೋದೇನಪ್ಪ ಅಂದರೆ, ಇದೇನು ಫಸ್ಟ್ ಟೈಮ್ ಅಲ್ಲ. ಇನ್ಫ್ಯಾಕ್ಟ್ ನೀವು ನಿಮಗೆ ಗೊತ್ತಿದೆ, BB mini season ನಡೆದಾಗ ಇವರಿಬ್ಬರು ಕೂಡ ನೋಡಿದ್ದೀರಾ ನೀವು ಬಿಗ್ ಬಾಸ್ ಮನೇಲಿ. ಅವಾಗಲೂ ಕೂಡ ತ್ರಿವಿಕ್ರಮ್ ಅವರು ಭವ್ಯಗೌಡರು ತುಂಬ ಸಜೆಷನ್ಗಳನ್ನ ಕೊಡ್ತಾಯಿದ್ರು. ಅವತ್ತು ಯಾರಿಗೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಇವತ್ತು ಪ್ರಾಬ್ಲಮ್ ಆಗ್ತಿದೆ ಅಂದರೆ ಪ್ರಾಬ್ಲಮ್ ಇರೋದು ಅವರಲ್ಲ, ನಿಮ್ಮಲ್ಲಿ. ಅದನ್ನು ದಯಮಾಡಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. Because game ಜೊತೆಗೆ ಆ ಫ್ರೆಂಡ್ಸ್, ಸೊ ಆ ಫ್ರೆಂಡ್ಶಿಪ್ಗೋಸ್ಕರರು ಒಂದಿಷ್ಟು ಸಜೆಷನ್ ಅಂತ ಬರುತ್ತೆ, ಟೀಮ್ ಅಂತ ಬಂದರೂ ಒಂದಿಷ್ಟು ಸಜೆಷನ್ ಬರುತ್ತೆ. ಆ ಸಜೆಷನ್ಗಳು ಕೂಡ ಅವರ ಟೀಮ್ಗೆ ಒಳ್ಳೇದಾಗೋದು, ಜೊತೆಗೆ ಒಬ್ರಿಗೆ ಒಳ್ಳೇದಾಗುವಂಥದ್ದು. ಆ ಒಳ್ಳೇದು ಮಾಡ್ತಿರ್ಬೇಕಾದ್ರೆ ನೀವು ಯಾಕೆ ಅದನ್ನಷ್ಟೊಂದು ಕೆಟ್ಟದಾಗ ನೋಡ್ತೀರ ಅಂತ ಅರ್ಥ ಆಗ್ತಿಲ್ಲ. Because ಬೇರೆಯವರು ಎಲ್ಲರೂ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಒಂದಿಷ್ಟು ಸಜೆಷನ್ ಕೊಡ್ತಾರೆ, ತಗೋತಿರ್ತಾರೆ. ಅದೆಲ್ಲ ಯಾರು ಕಣ್ಣಿಗೆ ಕಾಣ್ತಿಲ್ವಾ, ಯಾಕೆ ಇವ್ರನ್ನ ಇಷ್ಟೊಂದು ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇದೆಲ್ಲ ಆದಮೇಲೆ ರಜತ್ ಕೂಡ 3000 ಡಿಮ್ಯಾಂಡ್ ಮಾಡೋಂಥದ್ದು, ಯಪ್ಪ ಕ್ರೇಜಿ. ಆ್ಯಂಡ್ ರಜತ್ ಕೂಡ ಸ್ಟ್ರಾಂಗ್ ಇರೋದ್ರಿಂದ ಡಿಮ್ಯಾಂಡ್ ಮಾಡೋದ್ರು ಕೂಡ ಅರ್ಥ ಇದೆ. ಆ್ಯಂಡ್ ಇದೆಲ್ಲ ಆದಮೇಲೆ ಶಿಶಿರ್ ಅವರು ಕೂಡ ಭವ್ಯಗೌಡವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಶಿಶಿರ್ ಹೇಳುವಂಥದ್ದು, ಕೆಲವೊಬ್ರು ಇದ್ದರೆ ನಾನು ಈ ಟೀಮಲ್ಲಿ ನಾನು ಬರಲ್ಲ, ನನಗೆ ಆಡೋಕ್ಕಾಗಲ್ಲ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಕೆಲವೊಬ್ರು ಕಂಡ್ರೆ ಕೆಲವೊಬ್ರು ಗೇಮ್ ಪ್ಲೇ ನೋಡಿದ್ರೆ ಇಷ್ಟ ಆಗ್ತಿಲ್ಲ ಅನ್ನೋದು ಗೊತ್ತಾಗ್ತದೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಕೂಡ ಮಂಜಣ್ಣ ಗೇಮರು, ಗೇಮ್ ಚೇಂಜರು, ಆ್ಯಂಡ್ ನಾವು ಈ ಮನೆಯಲ್ಲಿ ನಮ್ಮೂರು ಗೆಲ್ಲಬೇಕು ಆ್ಯಂಡ್ ನಾವು ಹೊಡೆಯೋಣ, ಅಂದರೆ ಕ್ಯಾಪ್ಟನ್ಶಿಪ್ ನಾವು ಗೆಲ್ಲೋಣ ಅನ್ನೋ ರೀತಿ ಒಂದು ಸಜೆಷನ್ ಕೊಡ್ತಾರೆ. ಈ ಥರ ಮಾತಾಡೋಂಥ ಕೂಡ ಸಜೆಷನ್ ಕೊಡೋಂಥದ್ದು ಭವ್ಯಗೌಡಗೆ. ನನ್ನ ಪ್ರಕಾರ ಅದು ಒಳ್ಳೆ ಸಜೆಷನ್ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮರ್ ಆಗ್ಬೋದು, ಬೇರೆಯವ್ರು ಯಾರೇ ಆಗ್ಬೋದು, ಅವ್ರಿಗೆ ಇಷ್ಟ ಆಗುತ್ತಾ ಕಷ್ಟ ಆಗುತ್ತಾ ಸೆಕೆಂಡ್ ವಿಷಯ. ಬಟ್ ಮಂಜಣ್ಣನ ತಗೋತಾರೆ, ಅದಕ್ಕೆ ಕಾರಣ ಮಂಜಣ್ಣ ಒಬ್ಬ ರಿಯಲ್ ಗೇಮರ್ ಹಾಗಾಗಿ. ಆ್ಯಂಡ್ ತುಂಬ ಗೇಮ್ ಅಂತ ಬಂದರೆ ನೆಕ್ಸ್ಟ್ ಲೆವೆಲಾಗಿ ಆಟ ಆಡ್ತಾರೆ ಗುರು, ಹಾಗಾಗಿ. ಆ್ಯಂಡ್ ಇದೆಲ್ಲ ಆದಮೇಲೆ ಭವ್ಯ ಆ್ಯಂಡ್ ಮತ್ತು ಮಂಜಣ್ಣ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗಿದ್ದು ನನಗೇನಪ್ಪ ಅಂದರೆ, ಮಂಜಣ್ಣ ಮೋಕ್ಷಿತ್ ಅವರಿದ್ದರೆ ಬರಲ್ಲ ಅಂತ ಹೇಳ್ತಾರೆ, ಓಕೆನಾ. ಅದು ಒಂದು ನಿಜ ಅಂತ ಅನಿಸ್ತು. ಬಟ್ ನನಗನ್ಸಿದ್ದೇನೆಂದರೆ ಅಲ್ಲಿ ಇನ್ನೊಂದು ಪದ ಬರುತ್ತೆ, ಗೌತಮಿ ಇಲ್ವಾ ಅಂತ. ಸೊ ಟೀಮ್ ಯಾರು ಇದ್ದಾರೆ ಅಂತ ಕೇಳಿದಾಗ ಗೌತಮಿ ಇಲ್ವಾ ಅಂತ ಕೂಡ ಬರುತ್ತೆ. ಇಲ್ಲ ಅಂದಿದ್ದಕ್ಕೇನೆ ಅಣ್ಣ ಬರಲಿಲ್ಲ ಅನ್ಸುತ್ತೆ ಮಂಜಣ್ಣ. ಗೌತಮಿ ಅವ್ರನ್ನ ತುಂಬ ಒಂದು ಒಳ್ಳೆ, ಅವ್ರ ಜೊತೆ ಒಂದು ಒಳ್ಳೆ ಬಾಂಡಿಂಗ್ ಇಟ್ಕೊಂಡಿದ್ದಾರೆ ಮಂಜಣ್ಣ. ಸೊ ಅದು ಹಾಗೇನೇ ಇರಲಿ, ಗೆಳೆಯ ಗೆಳತಿ ಅದು ಕೊನೆವರೆಗೂ ಇದೇ ರೀತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಯಾವ ಥರ ಹೋಗುತ್ತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಮೋಕ್ಷಿತ ಮತ್ತು ಮಂಜಣ್ಣ ಮಧ್ಯ ಬಿರುಕು ಬಿದ್ದಾಗಿದೆ. ಸೊ ಅದು ಮತ್ತೆ ಒಂದಾಗುತ್ತಾ ಅಥವಾ ಹಿಂಗೆ ಹೋಗುತ್ತಾ ಕಾದು ನೋಡಬೇಕು. ಇನ್ನೂ ತುಂಬ ದಿನಗಳಿರೋದ್ರಿಂದ ಏನು ಬೇಕಾದ್ರೂ ಆಗ್ಬೋದು, ಕಾದು ನೋಡೋಣ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಟೀಮ್ ಸೆಲೆಕ್ಷನ್ ಕಂಪ್ಲೀಟ್ ಆಗುತ್ತೆ, ಎಲ್ಲರ ಜೊತೆ ಮಾತಾಡ್ತಾರೆ. ಸೊ ಎಲ್ಲರೂ ಒಂದಿಷ್ಟಿಷ್ಟು ವಿಷಯಗಳಿಗೆ ಅಕ್ಸೆಪ್ಟ್ ಮಾಡ್ತಾರೆ, ಒಂದಿಷ್ಟು ಜನ ಡಿಮ್ಯಾಂಡ್ ಮಾಡ್ತಾರೆ, ನೀವು ಕೂಡ ನೋಡಿದ್ದೀರಾ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಕೂಡ ಈಕ್ವಲಾಗಿ ಶೇರ್ ಆಗಬೇಕು ಅಂತ ಕೂಡ ಬರುತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ ಟೀಮ್ ರೆಡ್ ಅಂತ ಬಂದಾಗ ಸೊ ಶೋಭಾ ಶೆಟ್ಟಿ, ಧನರಾಜು, ಗೌತಮಿ, ಮಂಜಣ್ಣ, ರಜತ್, ಚೈತ್ರ, ಹನುಮಂತ. ಸೊ ಇಷ್ಟು ಜನ ಇರುವಂಥದ್ದು. ಒಂದು ಒಳ್ಳೆ ಟೀಮಾಗಿ ಕಾಣಿಸ್ಕೊತು, ಒಂದು ಆಲ್ರೌಂಡ್ ಪರ್ಫಾರ್ಮೆನ್ಸ್ ಕೊಡುವಂಥವ್ರು ಇರುವಂಥದ್ದು. ಇಲ್ಲಿ ಬ್ಲೂ ಟೀಮ್ ಅಂತ ಬಂದಾಗ ತ್ರಿವಿಕ್ರಮ್, ಸುರೇಶ್, ಶಿಶಿರ್, ಧರ್ಮ, ಮೋಕ್ಷಿತಾ, ಐಶು, ಭವ್ಯ ಇಷ್ಟು ಜನ. ಸೊ ಇವ್ರದ್ದು ಕೂಡ ಸೇಮ್ ಅದೇ ರೀತಿ ಒಂಥರ ಈಕ್ವಲ್ ಟೀಮ್ ಅಂತ ಅನ್ನಿಸ್ತು. ಬಟ್ ಸ್ಟಿಲ್ ಫಿಸಿಕಲಿ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಹನುಮಂತಣ್ಣ ಮತ್ತು ಧನರಾಜ್ ಅವರು ಏನಾದ್ರು ಜಾಸ್ತಿ ಫೋರ್ಸ್ ಅಂತ ಬಂದಾಗ ಕಡಿಮೆ ಅಂತ ಅನ್ಸ್ಬೋದು. ಬಟ್ ಸ್ಟಿಲ್ ನಿಮ್ಗೆ ಗೊತ್ತಿರೋ ಹಾಗೆ ಹನುಮಂತಣ್ಣ ಬೆಂಕಿ ಆಟ ಆಡ್ತಾರೆ ಅವ್ರದ್ದು ಅಂತ ಬಂದಾಗ. ಸೊ ಯಾವುದೇ ಕಾರಣಕ್ಕೂ ಅವ್ರನ್ನ ವೀಕ್ ಅಂತ ಅನ್ನೋಕ್ಕಾಗಲ್ಲ. ಬಟ್ ಫಿಸಿಕಲಿ ಸೈಜ್ ಅಂತ ನೋಡಿದಾಗ ಇವರೆಲ್ಲರೂ ಸ್ವಲ್ಪ ಸ್ಟ್ರಾಂಗಾಗಿ ಕಾಣಿಸ್ಕೊತಿದ್ರು. ಒಟ್ಟಿನಲ್ಲಿ ಎರಡು ಟೀಮ್ ಕೂಡ ಬ್ಯಾಲೆನ್ಸ್ ಆಗಿದೆ ಅಂತ ನನಗನ್ನಿಸ್ತು. ಆ್ಯಂಡ್ ಎಲ್ಲರೂ ಕೂಡ ಒಳ್ಳೆ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ, ನೈಸ್. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಏನು BB ಪಾಯಿಂಟ್ಗಳು ಬಂದಿರುತ್ತೆ, ಅದನ್ನು ಸೇವ್ ಮಾಡ್ಕೋಬೇಕು, ಸೇಫಾಗಿ ಇಟ್ಕೋಬೇಕು. ಸೊ ಅದ್ರ ಜೊತೆಗೆ ಕಳ್ತನ ಮಾಡ್ಬೋದು, ಕಿತ್ಕೊಂಡು ಹೋಗಂಗಿಲ್ಲ, ಬಟ್ ಸೇಫಾಗಿ ನೋಡ್ಕೊಳ್ಳೋದು ಅವ್ರ ಜವಾಬ್ದಾರಿ ಆಗಿರುತ್ತೆ. ಆ್ಯಂಡ್ ಗೊತ್ತಿಲ್ಲದಂಗೆ ಅವರಿಂದ ಕದಿಬೋದು. ಸೊ ಇದು ನನಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಇದನ್ನು ಅವರೇ ಮಾಡ್ಕೊಂಡಿರುವಂಥದ್ದು. ಇದ್ರ ಜೊತೆಗೆ ಇನ್ನೊಂದು ಅಗ್ರಿಮೆಂಟ್ ಆಗಿದೆ, ಏನಪ್ಪ ಅಂದರೆ ನಾವು ಕದಿಯಬೇಕಾದ್ರೆ ನಾವು ಫುಲ್ ಕದಿಯಲ್ಲ, ಎಷ್ಟೋ ಸ್ವಲ್ಪ ಅರ್ಧನ ತಗೋತೀವಿ, ಆ ರೇಂಜಿಗೆ ಹೇಳಿರುವಂಥದ್ದು. ಇದೆಲ್ಲ ಇವರೇ ಮಾಡ್ಕೊಂಡಿರೋದು ಅಂತ ಅನ್ಸುತ್ತೆ. ಬಟ್ ಇದು ಅವ್ರಿಗೆ ಮುಳ್ಳಾಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಯಾಕಂದರೆ ಯಾವಾಗ ಹೆಂಗೆ ಹೆಂಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಮಾತಿನ ನಿಲ್ತಾರ, ಯಾಕಂದ್ರೆ ರೂಲ್ಸ್ ಇರೋದನ್ನೇ ಫಾಲೋ ಮಾಡಲ್ಲ ಇವರು. ಸೊ ಇನ್ನು ರೂಲ್ಸ್ ಇಲ್ಲದೆ ಇರೋದನ್ನೆಲ್ಲ ಫಾಲೋ ಮಾಡ್ತಾರೆ ಏನು ಕತೆ ಅಂತ ಕಾದು ನೋಡಬೇಕು, ನೋಡೋಣ. ಸೊ ಇದೆಲ್ಲ ಆದಮೇಲೆ ಚೈತ್ರ ಮತ್ತು ಮೋಕ್ಷಿತ ಇಬ್ಬರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿ ಚೈತ್ರ ಹೇಳುವಂಥದ್ದು, ನೀನು ಕ್ಯಾಪ್ಟನ್ ನೋಡಬೇಕು ಅಂತ ಆಸೆ ಇದೆ ಅಂತ. ಸೊ ಅವಾಗ ನಂಗೆ ಹೆಲ್ಪ್ ಮಾಡಿ ಕೊಡಿ ಅಂದಿದ್ದಕ್ಕೆ ಪಾಯಿಂಟ್ಗಳನ್ನ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದು ಏನು ಮಾಡ್ತಾರೋ ಗೊತ್ತಿಲ್ಲ, ಇಂಟ್ರೆಸ್ಟಿಂಗ್ ಆಗಿದೆ, ಕಾದು ನೋಡೋಣ. ಆ್ಯಂಡ್ ಇಲ್ಲಿ ಯಾರನ್ನು ಬೇಕಾದ್ರೂ ಕ್ಯಾಪ್ಟನ್ ಮಾಡೋಕ್ಕೋಸ್ಕರ ತಮ್ಮ ಆಟಗಳು ಕೂಡ ಬಿಟ್ಕೊಡೋಕೆ ಕೂಡ ತುಂಬ ಜನ ರೆಡಿ ಇದ್ದಾರೆ. ಆ್ಯಂಡ್ ಇನ್ನೊಬ್ಬರು ಇವ್ರು ಕ್ಯಾಪ್ಟನ್ ಆಗಬಾರ್ದು ಅಂದ್ಬಿಟ್ಟು ಇನ್ನೊಬ್ರಿಗೂ ಕೂಡ ಇದು ಮಾಡೋಕ್ಕೂ ಹೆಲ್ಪ್ ಮಾಡೋಕ್ಕೂ ಕೂಡ ಟ್ರೈ ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ, ತಮ್ಮ ಆಟನ ತಾವು ಆಡೋದು ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಅವ್ರು ಎಷ್ಟೇ ಪಾಯಿಂಟ್ ಇರ್ಬೋದು, ತಾವು ಗೆದ್ದರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಬಟ್ ಇದನ್ನು ಬಿಟ್ಟು ಇನ್ನೊಬ್ರನ್ನ ಯಾರನ್ನೂ ಹಾಳು ಮಾಡಬೇಕು ಅಂದ್ಬಿಟ್ಟು ನೀವು ಇನ್ನೊಬ್ರು ಸಪೋರ್ಟ್ ಮಾಡೋಕೆ ಹೋದರೆ ಫಸ್ಟ್ ನೀವೇ ಹಾಳಾಗ್ತೀರಾ. ಸೊ ಹುಷಾರಾಗಿರ್ಬೇಕಾಗತ್ತೆ. ನೋಡೋಣ ಏನೇನು ಮಾಡ್ತಾರೆ ಕತೆ ಅಂತ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಸುರೇಶ್ ಅಣ್ಣ ಮತ್ತು ಚೈತ್ರ ಅವ್ರ ಜೊತೆ ಒಂದಿಷ್ಟಿಷ್ಟು ಮಾತುಕತೆಗಳಾಗ್ತಿರುತ್ತೆ. ಇದಾಗುತ್ತೆ. ಇದಾದಮೇಲೆ ಮೋಕ್ಷಿತರ ಕಡೆಯಿಂದ ಕೂಡ ಒಂದಿಷ್ಟು ಪ್ಲ್ಯಾನ್ ಬರುತ್ತೆ. ಏನಪ್ಪ ಅಂದರೆ ಚೈತ್ರ ಅವರು ಒಬ್ಬಂಟಿ ಆಗಿದ್ದಾರೆ. ಸೊ ಆಚೆ ಇರೋದ್ರಿಂದ ಅವ್ರ ಹತ್ರ ಈಸಿಯಾಗಿ ನಾವು ಕನ್ವಿನ್ಸ್ ಮಾಡ್ಬೋದು, ಆ ಪಾಯಿಂಟ್ಗಳನ್ನ ತೊಗೋಬೋದು ಅನ್ನೋ ರೀತಿ ಯೋಚನೆ ಮಾಡ್ತಿದ್ರೆ ಗುಡ್ ಐಡಿಯಾ ಅಂತ ಅನ್ನಿಸ್ತು ನನಗೆ. ಇದೆಲ್ಲ ಆದಮೇಲೆ ಒಂದು ಫಸ್ಟ್ ಟಾಸ್ಕ್ ಬರುತ್ತೆ ಬಿಗ್ ಬಾಸ್ ಅವ್ರ ಕಡೆಯಿಂದ. ಟವರ್ ಬಂತು ಟವರ್ ಅಂತ ಏನೋ ಟಾಸ್ಕ್ ನೇಮು. ಇಲ್ಲಿ ಭವ್ಯರು ಸೆಲೆಕ್ಟ್ ಮಾಡುವಂಥದ್ದು ವಿಕ್ಕಿ, ಧರ್ಮ, ಸುರೇಶ್, ಶಿಶಿರ್. ಸೊ ಇವ್ರು ನಾಲ್ಕು ಜನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನನಗನ್ಸಿದ್ದೇನಪ್ಪ ಅಂದರೆ, ಇವ್ರು ಫಸ್ಟು ಯಾರು ಗೇಮ್ ಆಡ್ತಾರೆ ಅವ್ರುಗಳಿಗೆ ಪಾಯಿಂಟ್ ಕೊಡೋಂಥದ್ದು, ಅಥವಾ ಯಾರು ಜಾಸ್ತಿ ಮಾಡಿದ್ದಾರೆ ಅವ್ರಿಗೆ ಜಾಸ್ತಿ ಪಾಯಿಂಟ್ಗಳು ಕೊಡೋಂಥದ್ದು, ಯಾರು ಕಾಂಟ್ರಿಬ್ಯೂಷನ್ ಇರುತ್ತೆ ಈ ಥರ ಮಾಡ್ಕೋತಾರೆ, ಏನು ಕತೆ ಮುಂದಿನ ದಿನಗಳಲ್ಲಿ ನೋಡಬೇಕು. ಯಾಕಂದರೆ ಬೇರೆ ಬೇರೆ ಕತೆಗಳು ಹೋಗ್ಬೋದು ಅನ್ಕೋತೀನಿ. ಯಾಕಂದರೆ ಈಕ್ವಲ್ ಶೇರ್ ಆಯಿತು ಅಂದರೆ ಲಾಸ್ಟಲ್ಲಿ ಪ್ರಾಬ್ಲಮ್ ಆಗುತ್ತೆ ಇದು. ಸೊ ಯಾವ ಥರ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಇಲ್ಲಿ ಐಶ್ ಅವ್ರನ್ನ ಉಸ್ತುವಾರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಭವ್ಯ ಗೌಡ ಅವರು. ಇದಾದಮೇಲೆ ಶೋಭಾ ಅವ್ರ ಕಡೆಯಿಂದ ರಜತ್, ಮಂಜಣ್ಣ, ಹನುಮಂತ, ಧನರಾಜ್ ಇಷ್ಟು ಜನ ಬರ್ತಾರೆ. ಆ್ಯಂಡ್ ಇಲ್ಲಿ ಗೌತಮ್ ಅವರು ಉಸ್ತುವಾರಿಯಾಗಿ ಕೆಲಸ ಮಾಡುವಂಥದ್ದು. ಆ್ಯಂಡ್ ಗೇಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಈ ಟೀಮ್ನ ನೋಡಿದಾಗ ನನಗೆಲ್ಲ ಒಂದು ಕಡೆ ಈ ಬ್ಯಾಲೆನ್ಸ್ ಹೈಟ್ ಅಂತ ಬಂದಾಗ ಭವ್ಯ ಅವ್ರದ್ದು ಟೀಮ್ದು ಸೇಮ್ ಹೈಟು ಸೇಮ್ ಬ್ಯಾಲೆನ್ಸ್ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ಕಡೆ ಶೋಭಾ ಅವ್ರು ಅಂತ ಬಂದಾಗ ಎಲ್ಲ ಒಂದು ಕಡೆ ಮಂಜಣ್ಣ ಮತ್ತು ರಜತ್ ಬಿಟ್ಟರೆ ಇವರಿಬ್ಬರು ಕೂಡ ಸ್ವಲ್ಪ ಹೈಟಲ್ಲಿ ಕಡಿಮೆ ಇರೋದ್ರಿಂದ ಸ್ವಲ್ಪ ಬ್ಯಾಲೆನ್ಸಲ್ಲಿ ಕಷ್ಟ ಆಗುತ್ತೆ ಅಂತ ಅನ್ನಿಸ್ತು. ಆ್ಯಂಡ್ ಗೇಮ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಭವ್ಯರ ಟೀಮು ಬ್ಯಾಲೆನ್ಸ್ ಸಖತ್ತಾಗಿತ್ತು, ಚೆನ್ನಾಗಿ ಭವ್ಯ ಕೂಡ ಸ್ವಲ್ಪ ನಡೆದಂತೆ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಶೋಭಾ ಶೆಟ್ಟಿ ಅವ್ರು ಏನಿದ್ದಾರೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗಿತ್ತು. ಮೇ ಬಿ ಬೇಕು ಅಂದರೆ ಟೈಟ್ ಮಾಡಿದ್ರು ಅಂತ ಅನ್ಸುತ್ತೆ. ಈಗ ನಿಮ್ಗೆ ಫಸ್ಟು ಒಬ್ಬರು ಈಸಿ, ಒಬ್ರು ಕಷ್ಟ ಆಯಿತು, ಇನ್ನೊಬ್ರಿಗೆ ಈಸಿ ಆಗ್ತು, ಅದಾದಮೇಲೆ ಇನ್ನೊಬ್ರು ಕಷ್ಟ ಆಯಿತು, ಇನ್ನೊಬ್ರಿಗೆ ಈಸಿ ಆಯಿತು. ಆ ಥರ ಬೇಕು ಅಂತಲೇ ಮಾಡಿದರೆ ಏನು ಕತೆ ಗೊತ್ತಿಲ್ಲ, ಬಟ್ ಆ ರೀತಿ ಆಯಿತು. ಅಲ್ಲಿ ಶೋಭರು ತುಂಬ ಟ್ರೈ ಮಾಡಿದ್ರು. ಬಟ್ ನನಗೆ ಇಷ್ಟ ಆಗಿದೆ ಏನಂದರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕೆ ರೆಡಿ ಇರಲಿಲ್ಲ. ತುಂಬ ಫೋರ್ಸ್ ಹಾಕಿದ್ರು, ಚೆನ್ನಾಗಿ ಆಟ ಆಡಿದ್ರು, ನಿಂತ್ಕೊಂಡು ಚೆನ್ನಾಗಿ ಆಟ ಆಡಿದ್ರು. ಆ್ಯಂಡ್ ಎಲ್ಲರೂ ಕೂಡ ಇಟ್ಕೊಂಡಿದ್ದಂಥ ರೀತಿಗಳು ಕೂಡ ತುಂಬ ಚೆನ್ನಾಗಿತ್ತು. ಅಷ್ಟು ಈಸಿ ಅಲ್ಲ, ಕಷ್ಟ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಆಡ್ರು ಅಂತ ಅನ್ನಿಸ್ತು. ಇದಾದಮೇಲೆ ತಿರ್ಗಾ ಸಖತ್ತಾಗಿ ಇವ್ರು ಕಮ್ ಬ್ಯಾಕ್ ಮಾಡ್ತಾರೆ, ಯಾರು ಶೋಭಾ ಅವರು. ಬಟ್ ಇಲ್ಲಿ ಯಾರು ನಮ್ಮ ಭವ್ಯ ಗೌಡವ್ರಿಗೆ ತುಂಬ ಕಷ್ಟ ಆಗ್ತಿರುತ್ತೆ, ಬಿಚ್ಚಕ್ಕಾಗ್ತಿರಲ್ಲ. ಸೊ ಇಲ್ಲಿ ಈ ಫೈಟ್ಗಳು ನೋಡೋಕೆ ತುಂಬ ಚೆನ್ನಾಗಿತ್ತು. ಆ ಕ್ಯೂರಿಯಾಸಿಟಿನ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ರು. ಅದಾದಮೇಲೆ ಏನಂತಾರೆ ನಮ್ಮ ಶೋಭಾ ಶೆಟ್ಟಿ ಅವ್ರು ಏನಿದ್ದಾರೆ ಬೀಳ್ತಾರೆ, ನೀವು ಪ್ರೋಮೋದಲ್ಲಿ ಕೂಡ ನೋಡಿದ್ರಿ. ಆ ಬಿದ್ದಾಗ ಏನೋ ಆಗಿದೆ ಅಂತ ನಾನು ಅನ್ಕೊಂಡೆ ನಾನು ಆ್ಯಕ್ಚುಲಿ, ಬಟ್ ದೇವ್ರ ದಯಿಂದ ಏನೂ ಆಗಿರಲಿಲ್ಲ. ಇದ್ರ ಜೊತೆಗೆ ಬಿಟ್ಕೊಳ್ಳಿಲ್ಲ, ಸ್ವಲ್ಪ ಹೊತ್ತು ಏನೋ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬೋದಿತ್ತು ಬೇಕಾದ್ರೆ. ಬಟ್ ಇಲ್ಲಿ ಶೋಭಾ ಶೆಟ್ಟಿಯವರು ನೆವರ್ ಗಿವ್ ಅಪ್ ಆಟಿಟ್ಯೂಡ್ ತೋರಿಸ್ತಾ ಇದ್ದಾರೆ. ಜೊತೆಗೆ ಕಮ್ ಬ್ಯಾಕ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ತಿರ್ಗಿ ಎದ್ದು ಬರ್ತಾರೆ, ಬಂದು ಆಟ ಆಡೋಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಇಲ್ಲಿ ಇದೆಲ್ಲ ಆಗ್ತಿರ್ಬೇಕಾದ್ರೆ ಆ ಪಾಯಿಂಟ್ನ ಹಿಡಿದ್ಬಿಟ್ಟು ಅದನ್ನು ಇಟ್ಕೊಂಡು ಹೋಗಿ ಅಲ್ಲಿ ಮಡಗ್ಬಿಟ್ಟು ಹೋಗ್ತಿರ್ಬೇಕಾದ್ರೆ ಡೈರೆಕ್ಷನ್ ಹೇಳುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನು ಮೇಲೆ ಕೂತಿರ್ತಾರೆ ಅವರು right to left straight to back ಈ ಥರ ಎಲ್ಲ ಹೇಳುವಂಥದ್ದು ಇರುತ್ತೆ. ಜೊತೆಗೆ ಸ್ಟ್ರೈಟ್ ಅಂದ್ಬಿಟ್ಟು ಫಾಸ್ಟ್ ಅನ್ನೋದಾಗ್ಬೋದು, ರನ್ ಅನ್ನೋದಾಗ್ಬೋದು, ಈ ಥರ ಯೂಸ್ ಮಾಡ್ಬೋದು. ಬಟ್ ಅದರಲ್ಲಿ ಸ್ವಲ್ಪ ಎಡಗಿರ್ತಾರೆ. ಏನಕ್ಕೆ ಅಂದರೆ ನಮ್ಮ ಶೋಭಾ ಅವರು ರನ್ ರನ್ ಅಂತ ಅಂತಾರೆ. ಅಂದರೆ ಅಲ್ಲಿ ಬಂದು ಇಳಿಸ್ಬಿಟ್ಟು ಮಡ್ಬಿಟ್ಟು ಹೋಗ್ಬೇಕಾದ್ರೆ ರನ್ ರನ್ ಅಂತ ಹೇಳಿದಾಗ ಯಾವ ಕಡೆ ರನ್ ಅಂತ ಬರುತ್ತೆ, ರೈಟ್ಕಾ ಲೆಫ್ಟ್ಕಾ ಸ್ಟ್ರೈಟ್ಕಾ ಬ್ಯಾಕಾ ಗೊತ್ತಿಲ್ಲ, ಹೌದಲ್ವಾ? ಸೊ ಹಾಗಾಗಿ ಫಸ್ಟು ಸ್ಟ್ರೈಟ್ ರನ್ ಅಂತಂದರೆ ಮ್ಯಾಟ್ರ್ ಆಗ್ತಿತ್ತು ಅದು. ಸೊ ಇಲ್ಲಿ ಸ್ವಲ್ಪ ತಪ್ಪು ಮಾಡಿರೋದಕ್ಕೆ ಫೋಲಾಗಿ ತೊಗೊಂಡು ಐಶ್ ಅವರು ಉಸ್ತುವಾರಿನ ತುಂಬ ಚೆನ್ನಾಗಿ ಮಾಡಿದ್ರು. 10 ಸೆಕೆಂಡ್ ಹೋಲ್ಡ್ ರೀತಿ ಅಂದರೆ ಪನಿಷ್ಮೆಂಟ್ ರೀತಿ. ನೀವು ತಪ್ಪು ಮಾಡಿದರೆ ಅದಕ್ಕೆ ಪನಿಷ್ಮೆಂಟ್ ಏನಪ್ಪ ಅಂದರೆ 10 ಸೆಕೆಂಡ್ ನಿಮಗೆ 10 1 2 3 10 ಗಂಟೆ ಎಣಿಸ್ತೀವಿ, ನೀವು ಅಲ್ಲಿ ಗಂಟೆ ಸ್ಟಾಪ್ ಮಾಡಬೇಕಾಗಿರುತ್ತೆ ಅಂದ್ಬಿಟ್ಟು ಸ್ಟಾಪ್ ಮಾಡಿಸ್ತಾರೆ. ಅದು ಸ್ವಲ್ಪ ಎಫೆಕ್ಟ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಆದಮೇಲೆ ಲಾಸ್ಟ್ನಲ್ಲಿ ಎಲ್ಲ ಕೂಡ ಆಗುತ್ತೆ. ಎಲ್ಲ ಬಂದು ಈ ಪಿರಮಿಡ್ ಥರ ಕಟ್ಟಬೇಕಾಗತ್ತೆ. ಇದು ಮೇನ್ ಟಾಸ್ಕ್ ಇರುವಂಥದ್ದು. ಇದಕ್ಕಿಂತ ಮೊದಲೇನು ಮಾಡೋರು ಅದಕ್ಕಿಂತ ಕಷ್ಟ ಇದು ಇದೇನೆ. ಯಾಕಂದರೆ ಆ ಬ್ಯಾಲೆನ್ಸಿಂಗು ಮತ್ತು ಸ್ವಲ್ಪ ಕೈ ನಡುಕ್ತು ಅಂದ್ರೂ ಕೂಡ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಭವ್ಯ ಟೀಮ್ ಅವರು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ, ತುಂಬ ಫಾಸ್ಟಾಗಿ ಕೂಡ ಮಾಡ್ತಾರೆ. ಆ್ಯಂಡ್ ಆ ಬ್ಯಾಲೆನ್ಸಿಂಗ್ ಇದೆಲ್ಲ ತುಂಬ ಆ ಥರ ಮಾಡೋಕ್ಕಾಗಲ್ಲ, ನಮಗೆ ಕಟ್ ಕಟ್ ಮಾಡಿ ತೋರಿಸಿರ್ತಾರೆ ಅಷ್ಟೇ. ಬಟ್ ತುಂಬ ಚೆನ್ನಾಗಿ ಭವ್ಯಗೌಡ ಅವರ ಟೀಮ್ ಮಾಡಿದ್ರು. ಆ್ಯಂಡ್ ಅಲ್ಲಿ ಬ್ಯಾಲೆನ್ಸಿಂಗ್ ಕೂಡ ತುಂಬ ಚೆನ್ನಾಗಿತ್ತು. ಜೊತೆಗೆ ಭವ್ಯಗೌಡ ಅವರು ಕೂಡ ಎದುರುಕೊಳ್ಳದಂತೆ ನಡುಗದಂತೆ ತುಂಬ ಚೆನ್ನಾಗಿ ಬ್ಯಾಲೆನ್ಸಾಗಿ ಇಟ್ಟರು. ಹಾಗಾಗಿ ಅವ್ರ ಟೀಮ್ ವಿನ್ ಆಯಿತು. ಆ್ಯಂಡ್ ಬೇಜಾರಾಗಿದೆ ಏನಪ್ಪ ಅಂದರೆ ಪಾಪ ನಮ್ಮ ಶೋಭಾ ಶೆಟ್ಟಿ ತುಂಬ ಬೇಜಾರು ಮಾಡ್ಕೊಂಡಿದ್ದಂಥದ್ದು. ಏನಕ್ಕಂದರೆ ಆಲ್ಮೋಸ್ಟ್ ಅವರು ಈಕ್ವಲ್ ಆಗಿದ್ರು, ಅವ್ರು ಮುಗಿಸಿದ್ರು. ಬಟ್ ಅವ್ರಿಗಿಂತ ಇವರು ಒಂದು 10 ಸೆಕೆಂಡ್ ಜಾಸ್ತಿ ಇದ್ರು. ಆ್ಯಂಡ್ ಆ 10 ಸೆಕೆಂಡು ಮತ್ತು ಬಿದ್ದಿದ್ದು ಸ್ವಲ್ಪ ಮ್ಯಾಟ್ರ್ ಆಯಿತು ಅಂತ ಅನಿಸುತ್ತು ನನಗೆ. ಬಟ್ ಶೋಭಾ ಶೆಟ್ಟಿ ಕೂಡ ತುಂಬ ಬೇಜಾರು ಮಾಡ್ಕೋತಾರೆ, ಅಳ್ತಾರೆ. ಬಟ್ ಇಲ್ಲಿ ಎಲ್ಲರೂ ಕೂಡ ಹೋಗಿ ಸಮಾಧಾನ ಮಾಡಿದ್ದಂಥದ್ದು ತುಂಬ ಚೆನ್ನಾಗಿತ್ತು.
ಅಪೋಸಿಟ್ ಟೀಮ್ ಆದರೂ ಕೂಡ ಸಮಾಧಾನ ಮಾಡಿದಂಥ ರೀತಿಗಳು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಭವ್ಯಗೌಡರು ಕೂಡ ಹೋಗಿ ಸಮಾಧಾನ ಮಾಡ್ತಾರೆ, ಎಲ್ಲರೂ ಕೂಡ ಸಮಾಧಾನ ಮಾಡ್ತಾರೆ. ಆ್ಯಂಡ್ ಶೋಭಾ ಶೆಟ್ಟಿ ಅವ್ರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಡೀ ಟೀಮ್ಗಳು ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ರು. ಈ ಥರ ಫೈಟ್ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮಗೆ ನೋಡೋರಿಗೆ ಒಂದು ಸೈಡ್ ಗೇಮ್ ಅಂತ ಕಾಣಿಸ್ತಿಲ್ಲ, ಈಕ್ವಲಾಗಿ ಯಾರು ಗೆಲ್ತಾರೋ ಯಾರು ಗೆಲ್ತಾರೋ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರ್ತಿತ್ತು. ಸೊ ಹಾಗಾಗಿ ಸಖತ್ತಾಗಿ ಆಟ ಆಡ್ರು ಅಂತ ಅನ್ನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಶೋಭಾ ವರ್ಸಸ್ ಐಶು ನಡೆಯುತ್ತೆ ಸ್ವಲ್ಪ. ಆ್ಯಂಡ್ ಇಲ್ಲಿ ನನಗನ್ಸಿದ್ದೇನೆಂದರೆ ಖಂಡಿತವಾಗ್ಲೂ ಶೋಭಾ ಅವರು ಇಷ್ಟೆಲ್ಲ ಏನು ಮಾಡೋದೆಲ್ಲ ಮಸ್ತಿತ್ತು, ಓಕೆನಾ. ಬಟ್ ಆ ಪಾಯಿಂಟ್ ಇಟ್ಕೋತಾರೆ, ಅಂದರೆ ನೀವು ಸೋತ್ರಿ, ಸೋತಿದ್ದಕ್ಕೋಸ್ಕರ ಅಲ್ಲಿ ಐಶು ಏನು ಹೋಲ್ಡ್ ಮಾಡಿದ್ರು ಅದೇ ತಪ್ಪು ಅನ್ನೋ ರೀತಿ ಇಲ್ಲ. ಇನ್ಫ್ಯಾಕ್ಟ್ ನಿಜ ಹೇಳಬೇಕಾದ್ರೆ ತುಂಬ ಕಡೆ ಈ ರನ್ ರನ್ ಅಂತ ಕೂಡ ಬರುತ್ತೆ, ಭವ್ಯಗೌಡ ಟೀಮಲ್ಲಿ ಕೂಡ ಆಗುತ್ತೆ ಇದು. ಬಟ್ ಆ ಸ್ಟ್ರೈಟ್ ಅನ್ನೋದನ್ನ ಆ್ಯಡ್ ಮಾಡಿದಾರೆ ಇಲ್ವಾ ಅದು ಗೊತ್ತಿಲ್ಲ. ಬಟ್ ಇಲ್ಲಿ ಮೇನಾಗಿ ಕೆಲಸ ಇದ್ದೆ ಅನ್ನೋದು ಉಸ್ತುವಾರಿಗೆ. ಗೌತಮ್ ಅವರು ಉಸ್ತುವಾರಿನ ತುಂಬ ಚೆನ್ನಾಗಿ ಮಾಡಬೇಕಾಗಿತ್ತು. ಅವರು ಕೂಡ ಕೆಲವೊಂದು ಕಡೆ ಫೋಲ್ ಆದಾಗ ಹೇಳ್ಬೋದಾಗಿತ್ತು, ಅಲ್ಲಿ ಫೋಲ್ ಆಗಿದೆ ಇಲ್ವಾ ಅಂತ ಅನ್ನೋದು ಉಸ್ತುವಾರಿಗೆ ಗೊತ್ತಿರುತ್ತೆ. ಬಟ್ ಇಲ್ಲಿ ಐಶು ತುಂಬ ಚೆನ್ನಾಗಿ ಉಸ್ತುವಾರಿ ಮಾಡಿದ್ರು. ಇನ್ಫ್ಯಾಕ್ಟ್ ನೀವು ಅಲ್ಲಿ ಕ್ಲಿಯರ್ ಆಗಿದೆ, ಸ್ಟ್ರೈಟ್ ಅನ್ನುವಂಥದ್ದು, ರೈಟು ಬ್ಯಾಕು ಮತ್ತು ಲೆಫ್ಟು ಇದೆಲ್ಲವೂ ಕೂಡ ಕ್ಲಿಯರಾಗಿ ಹೇಳಿನೇ ಮಾಡಬೇಕು ಅನ್ನೋಂಥದ್ದು. ಬರೀ ರನ್ ರನ್ ಅಂದರೆ ಯಾವ ಕಡೆ ಅಂತ ಬರುತ್ತೆ, ಇದು ಒಂದು ವ್ಯಾಲಿಡ್ ಪಾಯಿಂಟು. ಐಶು ಇದರಲ್ಲಿ ತುಂಬ ಕ್ಲಿಯರ್ ಆಗಿದ್ರು, ಜೊತೆಗೆ ಅವರ ಪಾಯಿಂಟ್ ಕೂಡ ವ್ಯಾಲಿಡ್ ಇತ್ತು. ಆ್ಯಂಡ್ ಇಲ್ಲಿ ಮಂಜಣ್ಣ ಮತ್ತು ಬೇರೆಯವರು ಕೂಡ ತುಂಬ ಸಮಾಧಾನ ಮಾಡ್ತಾರೆ. ಆ್ಯಂಡ್ ಇವಾಗ ಮಂಜಣ್ಣನ ವಿರುದ್ಧ ಮತ್ತು ಗೌತಮ್ ವಿರುದ್ಧ ಗುಡುಗಿದ ನಮ್ಮ ಶೋಭಾ ಶೆಟ್ಟಿ ಅವರು ಈಗ ಅದೇ ಟೀಮಲ್ಲಿದ್ದಾರೆ, ಅವ್ರ ಟೀಮಲ್ಲಿ ಇವರಿಬ್ಬರು ಇರುವಂಥದ್ದು. ಸೊ ಇವಾಗ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ಸೊ ಇವಾಗ ಹೊರಗಡೆ ಇದ್ದಂಥ ಒಪಿನಿಯನ್ ಚೇಂಜ್ ಆದರೂ ಆಗ್ಬೋದು, ನೋಡೋಣ, ಆಗೋದೆಲ್ಲ ಒಳ್ಳೇದಕ್ಕೆ. ಸೊ ಒಳ್ಳೇದಾಗಲಿ ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ಭವ್ಯ ಅವರ ತಾಳ್ಮೆ ಕೂಡ ಹೆಚ್ಚುವಂಥದ್ದೇ, ಅದನ್ನೆಲ್ಲ ಮಾತುಕತೆ ನಡೆಸ್ತಾರೆ ಅಲ್ಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಪಾಯಿಂಟ್ ಕೂಡ ಶೇರ್ ಆಗುತ್ತೆ ಈಕ್ವಲ್ ಆಗಿ. ಆ್ಯಂಡ್ ಇದೆಲ್ಲ ಆಯಿತು. ಈಗ ಭವ್ಯ ಟೀಮವರು ಕೂಡ ಒಂದಿಷ್ಟು ಪ್ಲ್ಯಾನ್ ಮಾಡ್ತಿರ್ತಾರೆ. ಮೋಕ್ಷಿತ್ ಅವರು ಹೇಳುವಂಥದ್ದು ಏನಪ್ಪ ಅಂದರೆ, ನಾನು ಆಟಕ್ಕೆ ಆಡಿಲ್ಲ ಅಲ್ವಾ, ಅದಕ್ಕೆ ನಾನು ಪಾಯಿಂಟ್ ಕೊಟ್ಟಿಲ್ಲ, ಸೊ ಹಾಗಾಗಿ ಈ ಥರ ನಾನು ಇದು ಮಾಡ್ತೀನಿ, ಸೊ ಅವಾಗ ಅವ್ರ ಹತ್ರ ಆಗ್ತಾರೆ ಅನ್ನೋ ರೀತಿ ಮಾತಾಡುವಂಥದ್ದು. ಆ ಬಲೆಗೆ ತುಂಬ ಜನ ಬಿದ್ದರು ಅಂತ ಅನಿಸುತ್ತೆ. ಸೊ ತುಂಬ ಜನ ರೆಸ್ಪಾನ್ಸ್ ಕೂಡ ಮಾಡ್ತಾ ಇರ್ತಾರೆ. ಬಟ್ ಇದು ಎಷ್ಟು ಮಟ್ಟಕ್ಕೆ ವರ್ಕೌಟ್ ಆಗುತ್ತೆ, ಯಾವ ಲೆವೆಲ್ಗೆ ವರ್ಕೌಟ್ ಆಗುತ್ತೆ ಅಂತ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಮಾರ್ನಿಂಗ್ ಆಗುತ್ತೆ. ಇಲ್ಲಿ ಐಶು ಮತ್ತು ಶಿಶಿರ್ ಮತ್ತು ನಮ್ಮ ಇವರು ಇರ್ತಾರೆ, ಮೋಕ್ಷಿತನು ಇರ್ತಾರೆ, ತ್ರಿವಿಕ್ರಮ್ ಇರ್ತಾರೆ, ನಮ್ಮ ಧರ್ಮರು ಇರ್ತಾರೆ. ಅಲ್ಲಿ ಒಂದಿಷ್ಟು ಮಾತುಕತೆ ಆಗ್ತಿರುತ್ತೆ. ಅಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಇವಾಗ ವೈಟ್ ಕಾರ್ಡ್ ಎಂಟ್ರಿ ಆಗಿ ಕೊಟ್ಟಂಥ ನಮ್ಮ ಶೋಭಾ ಶೆಟ್ಟಿ ಮತ್ತು ಇವರು ರಜತ್, ಇವರಿಬ್ಬರು ಕೂಡ ಗೊತ್ತಿದೆ ಯಾರಿಗೆ ಒಂದು ಪಾಸಿಟಿವಿಟಿ ಇದೆ, ಪಾಸಿಟಿವ್ ಆಗಿ ಕಾಣಿಸ್ಕೊತಿದ್ದಾರೆ, ಯಾರಿಗೆ ಒಳ್ಳೆ ಫ್ಯಾನ್ ಬೇಸ್ ಇದೆ, ಯಾರ ಜೊತೆ ಇದ್ದರೆ ಯಾವ ರೀತಿ ಕಾಣಿಸ್ತೀವಿ ಎಲ್ಲ ಗೊತ್ತಿರೋದ್ರಿಂದ ಅದೇ ಒಂದು ಪ್ಲಾನ್ ಮಾಡ್ಕೊ ಬಂದಿದ್ದಾರೆ. ಇವಾಗ ಹನುಮಂತನ ಜೊತೆ ಒಂದು ಒಳ್ಳೆ ಇಮೇಜರಿಂದ ಅವ್ರ ಜೊತೆ ಜಾಸ್ತಿ ಇದ್ದಾರೆ ಅನ್ನೋದು ಹೇಳ್ತಿರುವಂಥದ್ದು. ಇವಾಗ ನಾವು ನೋಡಿದ್ರೆ ಇವ್ರೇನು ಅವ್ರ ಜೊತೆ ಏನು ಜಾಸ್ತಿ ಇರೋದು ನಮ್ಗೆ ಕಾಣಿಸಿಲ್ಲ, ಬಟ್ ಅವ್ರಿಗೆ ಕಾಣಿಸಿದೆ ಹೊರಗಡೆ. ಸೊ ಅವ್ರ ಜೊತೆ ಜಾಸ್ತಿ ಇದ್ದಾರೆ ಅಂತ ಅಂದರೆ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸ್ ಅವ್ರು ಏನು ತೋರಿಸ್ಬೇಕು ಅಂತ ಅನ್ಕೋತಾರೋ ಅದು ಮಾತ್ರ ನಾವು ನಂಬೋ ಹಾಗಿದೆ. ಇವಾಗ ಅಲ್ಲಿ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದರೆ ಆದರೂ ಕೂಡ ನಮ್ಗೆ ಅದು ಗೊತ್ತಾಗ್ತಿಲ್ಲ. ಬಟ್ ನಾವು ಅನ್ಕೋತೀವಿ, ನೋಡು ಗುರು ಅವ್ನು ಹನುಮಂತನ ಜೊತೆ ಯಾರು ಇಲ್ಲಕ್ಕೆಲ್ಲ ಹಾಗೆ ಅಂತ ಕೂಡ ನಾವೇ ಅನ್ಕೋತೀವಿ. ಸೊ ಇದೇ ತುಂಬ ವಿಷಯ ಆಗುವಂಥದ್ದು. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ವರ್ಸಸ್ ರಜತ್ ಕೂಡ ನಡೆಯುತ್ತೆ, ಫೈಟ್ ಚಿಕ್ಕದಾಗಿ ಫೈಟ್ ನಡೆಯುತ್ತೆ. ಆ್ಯಂಡ್ ಇಲ್ಲಿ ನನಗನ್ಸಿದ್ದೇನಪ್ಪ ಅಂದರೆ, ನಾನು ಆಲ್ರೆಡಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಪ್ರೋಮೋ ರಿವ್ಯೂಲೇ ಹೇಳಿದ್ದೀನಿ, ಅದೇ ಪಾಯಿಂಟ್ಗಳೇ ಇಲ್ಲಿ ಅವ್ರ ಪರ್ಸ್ಪೆಕ್ಟಿವ್ ಹೇಳಿದ್ರು, ಇವ್ರ ಪರ್ಸ್ಪೆಕ್ಟಿವ್ ಇವ್ರು ಹೇಳ್ತಾ ಇದ್ರು. ಅದು ದೊಡ್ಡ ಜಗಳ ಆಗುವಂಥದ್ದು ಅಲ್ವೇ ಅಲ್ಲ. ಅದ್ರ ಜೊತೆಗೆ ರಜತ್ ಏನು ಪಾಯಿಂಟ್ಗಳನ್ನ ಹೇಳಿದ್ರು ಅದು ವ್ಯಾಲಿಡ್ ಕೂಡ ಇತ್ತು. ಜೊತೆಗೆ ಮಂಜಣ್ಣ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ನಾನು ವೀಕ್ ಅಂತ ಅನ್ನೋ ರೀತಿ ಮಾತಾಡ್ತಿದ್ದಾನೆ ಅನ್ನೋ ರೀತಿ ಇವ್ರು ರಿಯಾಕ್ಟ್ ಮಾಡ್ತಾರೆ. ಬಟ್ ಇವ್ರು ಹೇಳ್ತಿರುವಂಥದ್ದು ನಾವಿಬ್ಬರು ಸ್ಟ್ರಾಂಗ್ ಇದ್ದೀವಿ, ನಮ್ಮ ಫಿಸಿಕಲ್ ನಾವು ಸ್ಟ್ರಾಂಗ್ ಇದ್ದೀವಿ, ನಾಗಂತ ನೀವು ವೀಕ್ ಅಂತ ಹೇಳ್ತಿಲ್ಲ, ನಾವು ಸ್ಟ್ರಾಂಗ್ ಅಂತಿದ್ದೀವಿ. ಸೊ ಈ ರೀತಿ ಮಾತಾಡ್ತಾರೆ. ಚೆನ್ನಾಗಿತ್ತು, ಬಟ್ ಏನಂದ್ರೆ ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ ಅದು. ಬಟ್ ಮಂಜಣ್ಣ ಮಾತ್ರ ಸಖತ್ ಅನಿಸ್ತು. ಆ್ಯಂಡ್ ಇಲ್ಲಿ ರಜತ್ ಕೂಡ ಮಾತು ಅಂತ ಬಂದರೆ ನಿಲ್ಲಿಸಲ್ಲ ಅನ್ನೋದು ಗೊತ್ತಾಯ್ತು, ಓಕೆನಾ. ಇದಾದಮೇಲೆ ಮೋಕ್ಷಿತ್ ಅವ್ರು ಕೂಡ ಇದನ್ನೆಲ್ಲ ನೋಡ್ತಿದ್ದವರು. ನನಗೆ ಯಾಕೋ ಇಲ್ಲಿ ಮಿಸ್ ಹೊಡಿತದೆ, ಇದು ಯಾಕೋ ನಾಟಕ ಇರ್ಬೋದು, ಯಾಕಂದರೆ ಇವ್ರು ನಾಟಕ ಹೊಡಿತಾರಲ್ಲ, ಸೊ ಅದಕ್ಕೆ ಹೇಳುವಂಥದ್ದು ಕಳ್ಳ ಮನಸ್ಸು ಉಳ್ಕೊಂತಾರಲ್ಲ ಆ ರೀತಿ. ಸೊ ಇವರು ಕೂಡ ಅದೇ ರೀತಿ ಎಲ್ಲ ಮಾಡಿದ್ರಿಂದ ಇವರು ಅದೇ ರೀತಿ ಮಾಡ್ತಾ ಇರ್ಬೋದು ಅಂತ ಯೋಚನೆ ಮಾಡ್ತಾಯಿದ್ರು. ಬಟ್ ಅದು ರಿಯಲ್ ಆಗಿ ಆಗಿತ್ತು. ಆ್ಯಂಡ್ ಇಲ್ಲಿ ನಮ್ಮ ಗೌತಮಿಯರ ಪಾಸಿಟಿವಿಟಿ ಕಾಣಿಸ್ತು. ಇಂಥ ಟೈಮಲ್ಲೇ ವರ್ಕ್ ಆಗುವಂಥದ್ದು ಪಾಸಿಟಿವಿಟಿ. ಸೊ ಅಲ್ಲಿ ಚೆನ್ನಾಗಿ ಕಂಟ್ರೋಲ್ ಮಾಡ್ತಾರೆ ಆ್ಯಂಡ್ ಒಳ್ಳೆ ರೀತಿ ಕೂಡ ಹ್ಯಾಂಡಲ್ ಮಾಡ್ತಾರೆ. ಚೆನ್ನಾಗಿತ್ತು, ಎಲ್ಲ ಸಾಲ್ವ್ ಆಗುತ್ತೆ. ಆ್ಯಂಡ್ ಇಲ್ಲಿ ಐಶು ಮತ್ತು ಸುರೇಶ್ ಅಣ್ಣ ಮತ್ತು ಯಾರು ಐಶು ಸುರೇಶ್ ಅಣ್ಣ ಬಗ್ಗೆ ಹೇಳುವಂಥದ್ದು, ಸುರೇಶ್ ಅಣ್ಣ ನಿಜವಾದ ಪಾಸಿಟಿವಿಟಿ ಅಂತ ನನಗೂ ಪರ್ಸನಲಾಗಿ ಅನ್ಸುತ್ತೆ. ಯಾಕಂದರೆ ಗೋಲ್ಡ್ ಸುರೇಶ್ ಅಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟೆಲ್ಲ ಗೇಮ್ ಮಾಡ್ಕೊಂಡ್ಬಂದರೆ, ಎಷ್ಟೆಲ್ಲ ಜಗಳಗಳಾಗಿದೆ, ಬಟ್ ಸ್ಟಿಲ್ ಅವರೆಲ್ಲರ ಜೊತೆನೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇಟ್ಕೊಂಡಿದ್ದಾರೆ, ಎಲ್ಲರ ಜೊತೆ ಚೆನ್ನಾಗಿರ್ತಾರೆ. ಅಂದರೆ ಗೇಮ್ ಅಂದರೆ ಗೇಮ್, ಅದಾದಮೇಲೆ ನಾನು ನಾರ್ಮಲ್ ಇರ್ತೀನಿ ಅಂತ. ಅಂದರೆ ಯಾವ್ದನ್ನೂ ಕೂಡ ಕ್ಯಾರಿ ಮಾಡ್ತಾ ಇಲ್ಲ, ಅಥವಾ ನೀವು ಇವ್ರ ಜೊತೆ ಮಾತಾಡ್ತೀನಿ ಇವ್ರ ಜೊತೆ ಇರಲ್ಲ, ಈ ಥರನೂ ಇಲ್ಲ. ಸೊ ಇದು ಕೂಡ ಒಂದು ಒಳ್ಳೆತನ ಅಂತ ಅನ್ಸುತ್ತೆ. ಸೊ ಒಂದು ಪಾಸಿಟಿವಿಟಿ ಸುರೇಶ್ ಅಣ್ಣನಲ್ಲಿ ಇದೆ ಅನ್ನೋದ್ರ ಬಗ್ಗೆ ಮೆನ್ಷನ್ ಮಾಡ್ತಾರೆ. ಅದೆಲ್ಲ ಆದಮೇಲೆ ಚೈತ್ರ ಅವ್ರದ್ದು ಮತ್ತು ಐಶುದು ಒಂದು ವಿಷಯ ನಡೆಯುತ್ತೆ. ಅಲ್ಲಿ ನನಗೆ ಸೀರಿಯಸ್ಲಿ ಅರ್ಥ ಆಗಿಲ್ಲ. ಶಿಶಿರ್ ಅವರು ಅಲ್ಲೇ ಕೂತಿರ್ತಾರೆ, ಅವ್ರು ಕೂಡ ನೋಡ್ತಾರೆ, ಮತ್ತು ಐಶು ನೋಡ್ತಾರೆ. ನೋಡ್ತಿದ್ದಂಗೆ ಚೈತ್ರ ಅದು ಹೆಂಗೆ ಕದ್ರು ಅಂತ ಗೊತ್ತಿಲ್ಲ, ಬಟ್ ಮಸ್ತಾಗಿ ಮಾಡಿದ್ರು. ಎಕ್ಸಿಕ್ಯೂಷನ್ ಮಾತ್ರ ಸಖತ್ತಾಗಿತ್ತು. ಇನ್ಫ್ಯಾಕ್ಟ್ ಅದು ಯಾಕೆ ಗೊತ್ತಾಗಲಿಲ್ಲ, ಇನ್ಫ್ಯಾಕ್ಟ್ ಯಾರಿಗೂ ಕೂಡ ಗೊತ್ತೇ ಇಲ್ಲ, ಐಡಿಯಾನೇ ಇಲ್ಲ ಈ ಥರ ಮಾಡ್ತಾರೆ ಅಂತ. ಅವ್ರ ಟೀಮವ್ರಿಗೂ ಗೊತ್ತಿರಲಿಲ್ಲ ಅನ್ಕೋತೀನಿ. ಆ ರೀತಿ ಸಖತ್ತಾಗಿ ಪ್ಲ್ಯಾನ್ ವರ್ಕ್ ಮಾಡಿದ್ರು, ಈಸಿಯಾಗಿ ಎತ್ಕೊಂಡು ನೋಡೋದ್ರು. ಸೊ ಅಲ್ಲಿ ಪಾಯಿಂಟ್ ಹೋಯ್ತು 2000, ಇವಾಗ ಅವ್ರ ಹತ್ರ ಇದೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಆ 2000ದಲ್ಲಿ ಸ್ವಲ್ಪ ರಿಟರ್ನ್ ಕೊಡುವಂಥ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ, ಕಾದು ನೋಡಬೇಕು. ಬಟ್ ಇಲ್ಲಿ ಐಶು ಕೂಡ ಒಂದಿಷ್ಟು ರಿಯಾಕ್ಷನ್ಗಳನ್ನ ಕೊಡ್ತಾರೆ. ಈ ಆ್ಯಕ್ಚುಲಿ ಇವ್ರದ್ದೇ ತಪ್ಪಿದ್ದಂಥದ್ದು. ಆ್ಯಂಡ್ ಇನ್ಫ್ಯಾಕ್ಟ್ ಅಲ್ಲಿ ಅವ್ರು ಏನು ಎಮೋಷನ್ ಇದ್ದರು ಅದನ್ನೇನು ಯೂಸ್ ಮಾಡ್ಕೊಳ್ಳಿಲ್ಲ, ಇಲ್ಲಿ ಇದ್ದಿದ್ದೇ ಬೇರೆ, ಅಲ್ಲಿ ಮಾತಾಡ್ತಿದ್ದೆ ಬೇರೆ. ಬಟ್ ಆ ಟೈಮ್ನ ಯೂಸ್ ಮಾಡ್ಕೊಂಡಿದ್ದಂಥ ಚೈತ್ರ ಒಳ್ಳೆ ವರ್ಕ್ ಅಂತ ಅನಿಸ್ತು. ಬಟ್ ಇಲ್ಲಿ ಐಶು ಜವಾಬ್ದಾರಿಯಿಂದ ಇರಬೇಕಾಗಿತ್ತು, ಕಳ್ಕೊಂಡಿದ್ದಾರೆ. ಇವಾಗ ಅವ್ರಿಗೆ 2000 ಪಾಯಿಂಟ್ ಕಡಿಮೆ ಆಗಿರೋದ್ರಿಂದ ಅವ್ರು ಕ್ಯಾಪ್ಟನ್ ಆಗುವಂಥ ಚಾನ್ಸ್ಗಳು ತುಂಬ ಕಡಿಮೆ ಇರುತ್ತೆ. ಕಾದು ನೋಡಿ ಏನಾಗುತ್ತೆ ಅಂತ, ಓಕೆನಾ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಇದಂತಾರೆ ಇವರು ಬಿಗ್ ಬಾಸ್ ಅದು ಒಂದು ಟಾಸ್ಕ್ ಬರುತ್ತೆ. ಈ ಟಾಸ್ಕ್ ಅಂತ ಬಂದಾಗ ಆ ಬಾಲ್ ಬರುತ್ತೆ. ನಾನು ಪ್ರೋಮೋದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ ಯಾವ ಥರ ಏನು ಕತೆ ಅಂತ. ಸೊ ಹಾಗೆ ನಾನು ತುಂಬ ಡೀಟೇಲ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಸೊ ಆಲ್ರೆಡಿ ಆ ಪ್ರೋಮೋ ನೋಡ್ಕೊಬನ್ನಿ, ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಮಂಜಣ್ಣ ಸಕ್ಕದಾಗಿ ಆಟ ಆಡ್ರು ಅಂತ ಅನ್ನಿಸ್ತು ನನಗೆ. ಬಟ್ ನನಗೆ ಎಲ್ಲಿಂದ ಕತೆ ಶುರು ಆಯಿತು ಅಂದರೆ, ಅಲ್ಲಿ ಒಂದು ಬಾಲ್ ಎತ್ಕೊಂಡು ಹೋಗ್ಬೇಕಾದ್ರೆ ತ್ರಿವಿಕ್ರಮ್ ಅವರು ಕೈಲಿ ಇಟ್ಕೊಂಡಿರ್ತಾರೆ, ಬಟ್ ಮಂಜಣ್ಣ ಹಿಂದೆಯಿಂದ ಲಾಕ್ ಮಾಡ್ಕೊಂಡು ಕಾಲಿಂದ ಆಚೆ ತಳ್ಕೊಂಡು ಹೋಗ್ತಾರೆ, ಅಲ್ಲಿಂದ ಎತ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಒಂದು ರೂಲ್ಸ್ ಇದೆ, ಆಚೆ ಬಂದ ಮೇಲೆ ಆ ಬಾಲ್ನ ಯಾರು ಎತ್ಕೊಂಡು ಹೋಗಂಗಿಲ್ಲ, ಯಾರ ಹತ್ರ ಇರ್ತೋ ಯಾರ ಕೈಲಿ ಇರ್ತೋ ಅವರೇ ಬಾಲ್ ಓನರ್ ಅನ್ನೋ ರೀತಿ ಒಂದು ರೂಲ್ಸ್ ಸೆಟ್ ಮಾಡ್ಕೊಂಡಿರ್ತಾರೆ. ಅಂದರೆ ಇವ್ರು ಏನು ರೂಲ್ಸ್ಗಳನ್ನ ಸೆಟ್ ಮಾಡ್ಕೊಂಡಿದ್ದಾರೆ ಅದೇ ಅವ್ರ ಪ್ರಾಬ್ಲಮ್ ಆಗ್ತಿದೆ, ಓಕೆನಾ. ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಈ ಬಾಲ್ನ ನೋಡಿ, ಇಲ್ಲಿ ಈ ಸ್ಕ್ರೀನಲ್ಲಿ ಗೊತ್ತಾಗುತ್ತೆ ಎಷ್ಟು ಸ್ಟ್ರೆಚ್ ಮಾಡಿದ್ದಾರೆ ತ್ರಿವಿಕ್ರಮ್ ಅವರು ಅಂತ ಹ್ಯಾಂಡ್ನ. ಜೊತೆಗೆ ಅವರ ಕೈಯಲ್ಲಿ ಆ ಬಾಲ್ ಇರೋದು ಕೂಡ ಕನ್ಫರ್ಮ್ ಆಗ್ತಿರುವಂಥದ್ದು. ಸೊ ಇಲ್ಲಿ ಆಚೆಗೆ ಬಂದ ಮೇಲೆ ಇಲ್ಲಿ ನಮ್ಮ ಯಾರು ನಮ್ಮ ಇವರಿದಾರಲ್ಲ ಮಂಜಣ್ಣ ಅವ್ರು ಎತ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದಂದರೆ ಕೈಲಿರೋದು ಮ್ಯಾಟ್ರ್ ಆಗುತ್ತೆ, ಕಾಲಿರೋದಲ್ಲ. ಸೊ ಕೈಲಿ ಯಾವ್ದು ವಸ್ತು ಇರುತ್ತೆ ನಮ್ಮದು ಆಗುತ್ತೆ ಅದು. ಸೊ ಅದನ್ನು ಎಲ್ಲ ಎಡ್ವರ್ಟ್ ಮಾಡ್ಕೊಂಡು ಅನ್ಸುತ್ತೆ. ಇನ್ಫ್ಯಾಕ್ಟ್ ನೀವು ಈ ಇಮೇಜಲ್ಲಿ ನೋಡಿದ್ರೆ ಶಿಶಿರ್ ಕೂಡ ಕೈ ಮಾಡಿ ತೋರಿಸ್ತಾ ಇದ್ದಾರೆ, ಇಲ್ಲಿದೆ ಇಲ್ಲಿದೆ ಕೈಲಿ ಅನ್ನೋ ರೀತಿ. ಸೊ ಇದನ್ನು ತುಂಬ ಚೆನ್ನಾಗಿ ವಾದ ಮಾಡ್ಬೋದಾಗಿತ್ತು, ಬಟ್ ಆದರೂ ಕೂಡ ಸೋತರು ಅಂತ ಅನ್ಸುತ್ತೆ. ನಮ್ಮ ಉಸ್ತುವಾರಿಯಾಗಿ ಶಿಶಿರ್ ಕೂಡ ಇನ್ನೂ ವಾಯ್ಸ್ ರೈಸ್ ಮಾಡಿ ಅದನ್ನು ಸ್ಟಾಪ್ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಚೈತ್ರ ಅವರು ತುಂಬ ಹೈಲೈಟ್ ಆಗಿ ಆಡಿದ್ರು. ಶಿಶಿರ್ ಎಷ್ಟೇ ಮಾತಾಡ್ತಿದ್ರು ಕೂಡ ಇಲ್ಲಿ ಚೈತ್ರ ಅವ್ರ ವಾಯ್ಸ್ ಜಾಸ್ತಿ ಆಯಿತು. ಇನ್ಫ್ಯಾಕ್ಟ್ ಬಾಲ್ ಕೊಡಲೇ ಇಲ್ಲ, ಕೈ ಕೊಡಲಿಲ್ಲ, ಸಿಕ್ಕಾಪಟ್ಟೆ ಮಾತಾಡಿದ್ರು. ಸೊ ಸಿಕ್ಕಾಪಟ್ಟೆ ಮಾತಾಡ್ತಾರಂತ ಅನಿಸ್ತಪ್ಪ, ಈ ಥರ ಬೇಕಾಗಿತ್ತು. ಆ್ಯಂಡ್ ಇಲ್ಲಿ ಆಚೆ ಬಂದಮೇಲೆ ಕಿತ್ಕೊಳ್ಳೋ ಹಾಗಿಲ್ಲ ಅನ್ನೋ ಒಂದು ರೂಲ್ಸ್ ಇರೋದ್ರಿಂದ ಒಂದಿಷ್ಟು ಕೈಲ ಕಾಲ ಅನ್ನೋದು ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ಭವ್ಯ ಅವ್ರ ಪಾಯಿಂಟ್ ಕೂಡ ರೈಟ್ ಇತ್ತು ಅಂತ ನನಗನ್ನಿಸ್ತು, because ಅದೇ ಪಾಯಿಂಟ್ಗಳನ್ನ ಮೆನ್ಷನ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಏನಾಗುತ್ತೆ ಒಂದು ಏನಪ್ಪ ಅಂದರೆ ರಜತ್ ವರ್ಸಸ್ ಸುರೇಶ್ ಕೂಡ ಆಗುತ್ತೆ. ಅದು ಆ ಕಾರಣ ಕೂಡ ಇದೇ ವಿಷಯಗಳೇ, ಏನು ಕಾಲಿಂದ ಕಿತ್ಕೊಂಡು ಹೋದ್ರು, ಸೊ ಅದು ಬರುತ್ತಲ್ವಾ. ಸೊ ಈ ಥರ ಬಂದಾಗ ಈ ನಮ್ಮ ಗೋಲ್ಡ್ ಸುರೇಶ್ ಅವರು ಹೇಳಿರೋ ಮಾತೇನಪ್ಪ ಅಂದರೆ ನನ್ನ ಪ್ರಕಾರ ಏನಂತಾರೆ, ಅಲ್ಲಿರುವಂಥ ಎರಡು ಬಾಲ್ನ ಕೂಡ ಕಿತ್ಕೋ ಎತ್ಕೋ ಬಾ ಅನ್ನೋ ರೀತಿ ಹೇಳಿದ್ದಾರೆ. ಅದಕ್ಕೇ ಗೌತಮಿ ಮತ್ತು ಬೇರೆಯವರೆಲ್ಲ ಏನಿರ್ತಾರೆ ಮತ್ತು ಚೈತ್ರ ಏನಿರ್ತಾರೆ ಅವರೆಲ್ಲ ರಿಯಾಕ್ಟ್ ಆಗುವಂಥದ್ದು. ಬಟ್ ಅಲ್ಲಿ ಏನಿಲ್ಲ, ನೀವು ಇಲ್ಲಿ ಫೋಲ್ ಮಾಡ್ತಿದ್ರೆ ಇಲ್ಲಿ ತಪ್ಪು ಮಾಡ್ತಿದ್ರೆ ನಾವು ಅಲ್ಲಿ ತಪ್ಪು ಮಾಡ್ತೀವಿ, ನಾವು ಎತ್ಕೊಂಡು ಹೋಗ್ತೀವಿ, ನಾವು ರೂಲ್ಸ್ ಪ್ರಕಾರ ಹೋಗಲ್ಲ ಅಂತ ಗೋಲ್ಡ್ ಸುರೇಶ್ ಅವ್ರು ಹೇಳ್ದಂಗೆ ಇತ್ತು. ಬಟ್ ಅದಕ್ಕೆ ತುಂಬ ಟ್ರಿಗರ್ ಆಗಿದ್ದು ಇವರು ರಜತ್. ಆ್ಯಂಡ್ ರಜತ್ ಟ್ರಿಗರ್ ಆಗೋದೇನು ತಪ್ಪಿಲ್ಲ, ಓಕೆನಾ, ರಿಯಾಕ್ಟ್ ಮಾಡಿ ಎಲ್ಲರೂ ರಿಯಾಕ್ಟ್ ಮಾಡ್ತಾರೆ. ಬಟ್ ಇಲ್ಲಿ ನನಗೆ ತಪ್ಪಾಗಿ ಕಾಣಿಸಿದ್ದೇನೆಂದರೆ ಬಳಸಿದಂಥ ಪದಗಳು ವೇಸ್ಟ್ ನನ್ನ ಮಗನೇ, ಸೆಡೆ ಮಾತುಗಳು ಮತ್ತು ಸೆಡೆ ಥರ ಆಟ, ಆಮೇಲೆ ಬೀಪ್ಗಳ ಸೌಂಡು, ಹಮ್ಮಿಕೊಂಡಿರು, ಇದನ್ನೆಲ್ಲ ಯೂಸ್ ಮಾಡುವಂಥದ್ದು ರಜತ್ತು. ನಾನು ಮಾತಾಡೋದೇ ಹೀಗೆ, ನಾನು ಇರೋದೇ ಹೀಗೆ, ಹಂಗೆ ಹಿಂಗೆ ಅಂತೆಲ್ಲ ವಾದ ಮಾಡುವಂಥದ್ದು. ಅಲ್ಲಿ ನಿಮಗೆ ಶಿಶಿರ್ ಆಗ್ಬೋದು, ತ್ರಿವಿಕ್ರಮ್ ಆಗ್ಬೋದು, ತುಂಬ ಜನ ಕಂಟ್ರೋಲ್ ಮಾಡ್ತಾರೆ, ಅವ್ರಿಗೂ ತಿರುಗಿ ಮಾತಾಡುವಂಥದ್ದು. ಇದೆಲ್ಲ ಆಗಿದ್ದು ನೋಡಿದ್ರೆ ಇಲ್ಲಿ ಪಕ್ಕ ಈ ವಾರ ಸುದೀಪ್ ಅಣ್ಣನ ಕಡೆಯಿಂದ ಈ ರಜತ್ಗೆ ಕ್ಲಾಸ್ ಪಕ್ಕ ಪಕ್ಕ ಇರುತ್ತೆ ಅನ್ಸುತ್ತೆ. ಏನು ಗೊತ್ತಾ, ಈಗ ನನಗೂ ಮಾತು ಬರುತ್ತೆ, ನಾನು ಹಂಗೆ ಮಾತಾಡ್ತೀನಿ ಅಂದ್ಬಿಟ್ಟು ಇವನೊಬ್ಬ ಸೆಡೆ, ಇವನೊಬ್ಬ ಚೆಂಗ್ಳು ನನ್ನ ಮಗ ಹಾಗೆ ಹೀಗೆ ಅಂತ ಕೆಟ್ಟದಾಗ ಮಾತಾಡೋದು ಅರ್ಥ ಇರುತ್ತೆ. ಸೊ ಇಲ್ಲಿ ಅರ್ಥ ಮಾಡ್ಕೋಬೇಕಾಗತ್ತೆ, ಒಂದು ಶೋಗೆ ಬಂದಿದ್ದೀನಿ, ನಾವು ಎಲ್ಲಿ ಹೆಂಗೆ ಮಾತಾಡಬೇಕು ಅಂತ ಗೊತ್ತಿಲ್ವಾ, ಇವರೆಲ್ಲರಿಗೂ ಗೊತ್ತು ಗುರು. ಆನೆಸ್ಟಾಗಿ ಹೇಳ್ತೀನಿ, ರಜತ್ ನಾನು ಅದಕ್ಕೆ ಹೇಳಿದ್ದು, ಇವರು ಸ್ವಲ್ಪ ಈ ಬಿಗ್ ಬಾಸ್ನ ನೋಡಿರೋದ್ರಿಂದ, ಜೊತೆಗೆ ರಿಯಾಲಿಟಿ ಶೋಗಳನ್ನ ಮಾಡ್ಕೊ ಬಂದಿರೋದ್ರಿಂದ ಇವ್ರಿಗೆ ರಿಯಾಲಿಟಿ ಗೊತ್ತಿದೆ, ಯಾವ ಥರ ಕಾಣಿಸ್ತೀವಿ, ಹೆಂಗೆ ಹೈಲೈಟ್ ಆಗ್ತೀವಿ ಅಂತ. ಇದೇ ರಜತ್ ಅವರು ಬೇರೆ ಶೋಗಳಲ್ಲಿ ಕೂಡ ಮಾಡಿದ್ದಾರೆ, ಅವತ್ತು ಹಿಂಗೆ ಮಾತಾಡ್ತಾರೆ, ಬೇರೆ ವಿಡಿಯೋ ಮಾಡ್ಕೊಂಡಿರ್ತಾರೆ, ಅವಾಗಲೂ ಹಿಂಗೆ ಮಾತಾಡ್ತಾರೆ ಇಲ್ಲ. ಎಲ್ಲಿ ಹೆಂಗೆ ಮಾತಾಡಬೇಕು ಅಂತ ಗೊತ್ತು ತಾನೆ, ಬಟ್ ಇಲ್ಲಿ ಯಾಕೆ ಹಂಗೆ ಮಾತಾಡ್ತಿದ್ದಾರೆ, ಯಾಕೆಂದರೆ ಹೈಲೈಟ್ ಆಗ್ತಾರೆ ಅಂತ. ಸೊ ಈ ಮಾತುಗಳಿಗೆ ತುಂಬ ಬೇಜಾರಾಗಿದೆ ಯಾರಪ್ಪ ಅಂದರೆ ಗೋಲ್ಡ್ ಸುರೇಶ್ ಅವರು. ನಾನು ಆಟನೇ ಆಡಲ್ಲ ಅಂದ್ಬಿಟ್ಟು ಹೋಗ್ತಾರೆ. ಅಲ್ಲಿ ಹೋಗಿದ್ದು ಮಾತಾಡಿದೆಲ್ಲ ರೈಟ್ ಅಂತ ಅನ್ಸಿತ್ತು. ಬಟ್ ತಿರ್ಗಿ ಈ ಬಿಗ್ ಬಾಸ್ ಅವರು ಸುಮ್ಮನೆ ಇರೋದಂತೆ ಆ ಬಾಲ್ ಬೇರೆ ಹಾಕ್ತಾರೆ. ಅಲ್ಲಿ ಪಾಪ ತ್ರಿವಿಕ್ರಮ್ ಅವರು ಒಬ್ಬರೇ ಫೈಟ್ ಮಾಡು ಅಂತ ಅನಿಸ್ತು. ಒಬ್ಬನೇ ಅಂತ ಎಷ್ಟು ಆಡೋಕ್ಕಾಗತ್ತೆ, ಅಲ್ಲಿ ಇಬ್ಬರು ಕೂಡ ಸ್ಟ್ರಾಂಗ್ ಇರುವಾಗ ತುಂಬ ಕಷ್ಟ ಆಗ್ತಿತ್ತು. ಮಂಜಣ್ಣ ಕಿತ್ಕೊಂಡು ಆಚೆ ಬರ್ತಾರೆ, ಎಸಿತಾರೆ, ಅದನ್ನ ಎತ್ಕೊಂಡು ಹೋಗಿ ಬರುವಂಥದ್ದು ನಮ್ಮ ಗೋಲ್ಡ್ ಸುರೇಶ್. ಅದು ರಾಂಗ್ ಆಯಿತು, ಅದೊಂದಿಷ್ಟು ಗಲಾಟೆ ಆಗುತ್ತೆ. ಇದಾದ ಮೇಲೆ ಕೂಡ ಇನ್ನೂ ವಾದಗಳಾದಮೇಲೆ ಸಿಕ್ಕಾಪಟ್ಟೆ ದೊಡ್ಡದಾದಂಗೆ ಕಾಣಿಸ್ತು. ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ ನಮ್ಮ ಗೋಲ್ಡ್ ಸುರೇಶ್ ಅವರು ಹಠ ಹಿಡಿದ್ರು ಕಾಣಿಸ್ತಿದೆ. ಏನು ಮಾಡ್ತಾರೆ ಏನು ಕತೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ನನ್ನ ಪ್ರಕಾರ ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ರಜತ್ ಅವ್ರಿಗೆ ಪಕ್ಕ ಕ್ಲಾಸ್ ಆಗುತ್ತೆ ಅಂತ ಅನ್ಸುತ್ತೆ. ಆದರೆ ತುಂಬ ಒಳ್ಳೆಯದು. ಆ್ಯಂಡ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಗೋಲ್ಡ್ ಸುರೇಶ್ ಅವ್ರು ಕೂಡ ಹೇಳ್ತಾ ಇದ್ರು. ಜೊತೆಗೆ ನನ್ನ ಅಪ್ಪನ ಮಗನೇ ಅಂತ ಅಂತಾನೆ ಹಾಗೆ ಅಂತೆಲ್ಲ ಬರ್ತಿದ್ದು. ತುಂಬ ಜನಕ್ಕೆ ಕೆಲವೊಂದು ಮಾತುಗಳು ಕೇಳೋದಕ್ಕೆ ಇಷ್ಟ ಆಗಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಬಟ್ ಏನಪ್ಪ ಅಂದರೆ ಇಲ್ಲಿ ತ್ರಿವಿಕ್ರಮ್ ಅವರು ಒಂಟಿ ಆಡಂಗಾಯಿತು. ಆ್ಯಂಡ್ ಇವಾಗ ನಿನ್ನೆ ಪ್ರೋಮೋ ನೋಡ್ರೆ ಗೊತ್ತಾಗುತ್ತೆ, ಗೋಲ್ಡ್ ಸುರೇಶ್ ಅವ್ರಿಗೆ ಆಟ ಆಡಿಲ್ಲ. ಜೊತೆಗೆ ಆ ಜಾಗಕ್ಕೆ ನಮ್ಮ ಇವ್ರು ಬರ್ತಾರೆ, ನಮ್ಮ ಯಾರು ನಮ್ಮ ಇವ್ರು ಇದ್ದಾರಲ್ಲ ಅವ್ರ ಹೆಸರು ಮರಿತಪ್ಪ, ನಮ್ಮ ಧರ್ಮಕೀರ್ತಿ ಅವರು ಇದ್ದಾರಲ್ಲ, ಸೊ ಅವ್ರು ಬರ್ತಾರೆ ಅಂತ ಅನ್ಸುತ್ತೆ ನಿನ್ನೆ ಪ್ರೋಮೋ ನೋಡಿದ್ರೆ. ಸೊ ಇವಾಗ ಗೇಮ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ಇಲ್ಲಿ ಆಲ್ರೆಡಿ ಲೀಡ್ ಇರುವಂಥದ್ದು ನಮ್ಮ ಇವರು ಮಂಜಣ್ಣವ್ರ ಟೀಮು. ಸೊ ಅವರೇ ಗೆಲ್ಲುವಂಥ ಚಾನ್ಸಸ್ ಜಾಸ್ತಿ ಇದೆ. Because Manjanna ಮತ್ತು ಇವರು ರಜತ್ ಇಬ್ಬರು ಕೂಡ ಸ್ಟ್ರಾಂಗ್ ಇರೋದ್ರಿಂದ ಸ್ವಲ್ಪ ಕಷ್ಟನೇ. ನೋಡೋಣ ಯಾವ ಲೆವೆಲ್ಗೆ ಇರುತ್ತೆ ಫೈಟು ಏನು ಕತೆ ಅಂತ. ನನ್ನ ಪ್ರಕಾರ ಈಕ್ವಲಿ ಒಂದೊಂದು ಪಾಯಿಂಟ್ ಒಂದೊಂದು ಮ್ಯಾಚ್ ಗೆಲ್ಬೋದು ಅನಿಸುತ್ತೆ. ಏನೇನು ಮಾಡ್ತಾರೆ ಏನು ಕತೆ ಗೊತ್ತಿಲ್ಲ. ಇವತ್ತು ಕೂಡ ಚೈತ್ರ ಅವ್ರನ್ನ ಆಲ್ರೆಡಿ ಏನೋ ಒಂದು ಗಿಮಿಕ್ ಮಾಡಿದ್ದಾರೆ ಚೈತ್ರ ಅವ್ರ ವಿಷಯದಲ್ಲಿ ಎಲ್ಲರೂ ಸೇರಿಕೊಂಡು. ನೋಡುವ ಏನೇನು ಮಾಡ್ತಾರೆ ಏನು ಕತೆ ಅಂತ. ಇಷ್ಟ ಆಗಿತ್ತು ಎಪಿಸೋಡ್ ರಿವ್ಯೂ. ಸೊ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.